ED go back! ED go back! Go back, go back! Go back, go back! ED go back! ED go back! नहीं डरेंगे, नहीं डरेंगे, नहीं डरेंगे, नहीं डरेंगे। ईडी के रेट से नहीं डरेंगे, नहीं डरेंगे, नहीं डरेंगे, नहीं डरेंगे, नहीं डरेंगे। ईडी के रेट से नहीं डरेंगे, नहीं डरेंगे। रिहा करो, रिहा करो।
ಎಸ್ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷರ ಬಂಧನ ಖಂಡಿಸಿ ಧಾರವಾಡದಲ್ಲಿ ಪ್ರತಿಭಟನೆ ಮಾಡಲಾಯಿತು.
ವಿರೋಧಿಸಿ ತಕ್ಷಣವೇ ಅವರನ್ನು ಬಿಡುಗಡೆಗೊಳಿಸಬೇಕೆಂದು ಇಂದು ಧಾರವಾಡ ನಗರ ಸಮಿತಿ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರ ಮುಖಾಂತರ ಈಗ ಏನು ಇವರು ನಮ್ಮ ಅಧ್ಯಕ್ಷರನ್ನ ಏನು ಬಂಧನ ಮಾಡಿದ್ದಾರೆ, ಇದರ ವಿರುದ್ಧವಾಗಿ ದೇಶಾದ್ಯಂತ ಏನು ಮೊನ್ನೆಯ ದಿನ ದೇಶ
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಅದನ್ನೇನು ಮಂಡನೆ ಮಾಡಿದ್ದು, ಅದರ ವಿರುದ್ಧ ಯಾವ ಪಾರ್ಟಿಗಳು ಪಕ್ಷಗಳು ಮಾತನಾಡಲಿಕ್ಕೆ ತಯಾರಿಲ್ಲ. ಆ ಸಮಯದಲ್ಲಿ ಎಸ್ಡಿಪಿಐ ಅದೇ ದಿನ ಒಂದೇ ದಿನದಲ್ಲಿ 13ನೇ ತಾರೀಕಿಗೆ ಇವರೇನು ಬಿಲ್ ಅನ್ನ ಟೇಬಲ್ ಮಾಡಿದ್ರು, ಅವತ್ತು ಒಂದೇ ದಿನ ಸಾವಿರಾರು ಸ್ಥಳಗಳಲ್ಲಿ ಎಸ್ಡಿಪಿಐ ಪ್ರತಿಭಟನೆಯನ್ನ ಮಾಡಿತ್ತು. ದೊಡ್ಡ ದೊಡ್ಡ ಸಮಾವೇಶಗಳನ್ನು ಕೂಡ ಎಸ್ಡಿಪಿಐ ಹಮ್ಮಿಕೊಂಡು ಈ ಒಂದು ಕೇಂದ್ರ ಸರ್ಕಾರಕ್ಕೆ ಏನು ಎಚ್ಚರವನ್ನು ಕೊಟ್ಟಿತ್ತು. ಈ ಎಚ್ಚರ ಏನು ಎಸ್ಡಿಪಿಐ ಕೊಟ್ಟಿತ್ತು, ಆ ಎಚ್ಚರ ಇವರಿಗೆ ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಕೇಂದ್ರ ಸರ್ಕಾರಕ್ಕೆ. ಇವರು ಏನು ಜನ ವಿರೋಧಿ ನೀತಿಗಳನ್ನ ಏನು ಬಿಲ್ಗಳನ್ನ ತರ್ಲಿಕ್ಕೆ ಹೋಗ್ತಾರೆ, ಅವಾಗ ಎಸ್ಡಿಪಿಐ ಇವರಿಗೆ ವಿರೋಧವಾಗಿ ಏನು ಪ್ರತಿಭಟನೆಗಳನ್ನ ಮೂಲಕ ಇವರಿಗೆ ಏನು ಎಚ್ಚರಿಕೆ ನೀಡುತ್ತೆ, ಆ ಎಚ್ಚರಿಕೆಗಳಿಗೋಸ್ಕರ ಇವರು ಹತ್ತಿಕ್ಕುವ ಒಂದು ಕೆಲಸದ ಒಂದು ಭಾಗವಾಗಿಯೇ ಒಂದು ಷಡ್ಯಂತ್ರನೇ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಇವರು ಬಂಧನ ಮಾಡಿರುವುದು. ಇದು ಬಂಧನವನ್ನು ನಾವು ನಮ್ಮ ಕಾರ್ಯಕರ್ತರು ಎಂದಿಗೂ ಸಹಿಸಲ್ಲ. ಇದರ ವಿರುದ್ಧ ನಾವು ಯಾವಾಗಲೂ ಸುಮ್ಮನೆ ಕೂರುವ ಪ್ರಶ್ನೆಯೇ ಇಲ್ಲ. ನಾವು ಯಾವ ರೀತಿಯ ಹೋರಾಟಗಳನ್ನಾದ್ರೂ ಮಾಡಲಿಕ್ಕೆ ತಯಾರಿದ್ದೇವೆ. ನಾವು ಬರೀ ಇವಾಗ ನಾರ್ಮಲಿ ಒಂದು ಪ್ರೊಟೆಸ್ಟ್ ಅನ್ನ ಮಾಡಿದ್ದೇವೆ. ನೀವು ತಕ್ಷಣವೇ ಅವರನ್ನ ಏನಾದ್ರೂ ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ದೇಶಾದ್ಯಂತ ರಸ್ತೆಗಳನ್ನ ನಾವು ಬಂದ್ ಮಾಡಿ ಆದ್ರೂ ಹೋರಾಟಗಳನ್ನ ಮಾಡಲಿಕ್ಕೆ ನಾವು ಹಿಂದೂ ಸರಿಯಲ್ಲ. ಎಸ್ಡಿಪಿಐ ಎಸ್ ಡಿ ಪಿ ಐ ಒಂದು ಎಚ್ಚರಿಕೆ ಕೊಡ್ತು, ಅದನ್ನ ಮಾಡುವವರಿಗೇನು ಬಿಡಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನೀವು ಇದೇನು ಫ್ಯಾಸಿಸ್ಟ್ ಸರ್ಕಾರ ಇದೆ, ಪದೇ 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 ಎಸ್ ಡಿ ಪಿ ಐನ ಸಂಯಮವನ್ನ ಪರಿಶೀಲಿಸ್ತಾ ಇದೆ. ನೀವು ಇಡಿ ಎನ್ ಐ ಎ ಮೂಲಕ ನಮ್ಮನ್ನ ಹತ್ತಿಕ್ಕುವ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ಇಡಿ ಎನ್ ಐ ಎ ಇದೆಲ್ಲ ಹಳೇದಾಗಿ ಹೋಯ್ತು, ಜೈಲು ಇದೆಲ್ಲ ಎಸ್ ಡಿ ಪಿ ಐ ಕಾರ್ಯಕರ್ತರಿಗೆ ನಡೆಯಲ್ಲ. ಇನ್ನು ಬೇರೆ ಏನಾದ್ರೂ ಇದ್ದರೆ ನೀವು ತಗೊಂಡ್ಬಂದು ನಮ್ಮನ್ನೇ ಹೆದರ್ಸ್ಲಿಕ್ಕೆ ಟ್ರೈ ಮಾಡಿ, ಅವಾಗ ಏನಾದ್ರೂ ನೋಡೋಣ. ಇವೆಲ್ಲ ನಮಗೆ ಹಳದಾಗಿದೆ, ಇಡಿ ಎನ್ ಐ ಎಲ್ಲ ಫೇಸ್ ಮಾಡಿದ್ದೇವೆ ನಾವು, ಇದನ್ನ ಸೈಡಿಗಿಡಿ. ಇವು ಇಡಿ ಎನ್ ಐ 2014ರ ನಂತರ ಏನ್ ಮಾಡಿದ್ದಾರೆ ಇವರು, ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ ಇವರು ಅವ್ರನ್ನ ಏನ್ ಮಾಡ್ತಿದ್ದಾರೆ, ಯೂಸ್ ಮಾಡ್ತಿದ್ದಾರೆ. ಎಷ್ಟೋ RSS ಆಫೀಸ್ಗಳಲ್ಲಿ ಏನೇನೋ ಇದೆ, ಅದು ಅಲ್ಲಿ ಹೋಗಿ ರೇಡ್ ಮಾಡಿ ನೀವು ದಮ್ಮಿದ್ರೆ. ಯಾಕೆ ಇಡೀ ಅಧಿಕಾರಿಗಳಿಗೆ ತಾಕತ್ತಿಲ್ವಾ? ಏನ್ ಕೇಂದ್ರ ಸರ್ಕಾರದಿಂದ ನಿಮಗೇನು ಇದು ಬರೋ ಒಮ್ಮೆ ಮಿಸ್ ಕಾಲ್ ಬಂದು ಅಷ್ಟೇ ನೀವು ಹೋಗಿ ಯಾರು ಅವ್ರು ಯಾರಿಗೆ ಹೇಳ್ತಾರೆ ಆ ಕಚೇರಿಗಳಿಗೆ ಹೋಗಿ, ಕೇಂದ್ರ ಸರ್ಕಾರ ಹೇಳಿದ್ದ ಕಚೇರಿಗಳಿಗೆ ಹೋಗಿ ಇವರು ಏನ್ ಮಾಡ್ತಿದ್ದಾರೆ, ಇಡಿ ಎನ್ ಐ ಸಂಘಟನೆಗಳನ್ನು ರೇಡ್ ಮಾಡ್ತಿದ್ದಾರೆ. ಇವತ್ತು 10ರಿಂದ 12 ಎಸ್ ಡಿ ಪಿ ಐ ರಾಷ್ಟ್ರ ಸ್ಟೇಟ್ ಕಚೇರಿಗಳಿಗೆ ಇವರು ಏನು ಮಾಡಿದ್ದಾರೆ, ರೇಡನ್ನು ಮಾಡಿದ್ದಾರೆ. ಏನ್ ಸಿಕ್ಕಿದೆ ಅವರಿಗೆ? ಏನಿಲ್ಲ. ಬ್ಯಾಡ ಅಂದ್ರೆ ಅವರಿಗೆ ಪೆನ್, ಪುಸ್ತಕ, ಇವು ಫ್ಲಾಗ್, ಬ್ಯಾನರ್ಗಳು ಸಿಕ್ಕಿರ್ಬೇಕು. ಇದರ ಹೊರತಾಗಿ ಅವರಿಗೆ ಏನು ಸಿಕ್ಕಿಲ್ಲ, ಸಿಗ್ಲಿಕ್ಕೂ ಸಾಧ್ಯವೂ ಇಲ್ಲ. ಯಾಕಂತಂದ್ರೆ ನಾವು ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ಹೋರಾಡುವವರು, ಪ್ರಜಾಪ್ರಭುತ್ವದ ಕಂಗೋಲೆ ಮಾಡುವವರು RSSನವರು. ಅವರ ಕಚೇರಿಗೆ ಹೋಗಿ ನೀವು ರೇಡ್ ಮಾಡಿ, ನಿಮಗೆ ಏನು ಬೇಕು, ನೀವು ಏನು ಹುಡುಕಾಗಿ ಬಂದಿದ್ದೀರಾ ಅದು ಸಿಗ್ಬೋದು ನಿಮಗೆ. ಅದು ನಮ್ಮ ಹತ್ರ ನೀವು ಬರಕ್ಕೆ ಹೋಗಬೇಡಿ. ನಾವು ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೇವೆ ಈ ಧಾರವಾಡದ ಮಣ್ಣಿನ ಮುಖಾಂತರ, ನಮ್ಮ ನಾಯಕರನ್ನ ನೀವು ಬಂಧಿಸೋದನ್ನ ಬಿಡಬೇಕು. ಏನು ಬಂಧಿಸಿದ್ದಾರೆ ತಕ್ಷಣ ಅವರನ್ನ ಬಿಡಬೇಕು, ವಜಾಗೊಳಿಸಬೇಕು. ಇಲ್ಲ ಅಂತಂದ್ರೆ ನಾವು ದೇಶಾದ್ಯಂತ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನು ಮಾಡ್ಲಿಕ್ಕಿದ್ದೇವೆ. ಯಾಕಂತಂದ್ರೆ ನಾವು ಸಾರ್ವರ್ಕರ ಸಂತತಿಗಳಲ್ಲ, ನಾವು ಟಿಪ್ಪು ಸುಲ್ತಾನನ ಅನುಯಾಯಿಗಳು. ಹೋರಾಟ ನಮ್ಮ ರಕ್ತದಲ್ಲಿದೆ, ನಮ್ಮ ರಕ್ತ ಚಿಂತೆಯೂ ಪರವಾಗಿಲ್ಲ, ನಾವು ಈ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಈ ನಿಮಗೆ ನಾನು ಈ ಮಣ್ಣಿನ ಮುಖಾಂತರ ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಎರಡನ್ನು ಮಾತನ್ನ ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಜಿಲ್ಲಾಧ್ಯಕ್ಷ ಸಲೀಂ ಹಳ್ಯಾಳ್.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
कुछ नहीं मिला, कुछ नहीं मिला, कुछ नहीं मिला, कुछ नहीं मिला। एसडीपीआई के ऑफिस में कुछ नहीं मिला। शर्म करो, शर्म करो, शर्म करो, शर्म करो। मोदी गवर्नमेंट।
शर्म करो, मोदी गवर्नमेंट शर्म करो। मोदी जब भी घबराएगा, मोदी जब भी घबराएगा, मोदी को जब भी घबराएगा, मोदी जब भी घबराएगा, ईडी को सामने लाएगा, ईडी को सामने लाएगा। मोदी जब भी घबराएगा, मोदी जब भी घबराएगा, ईडी को सामने करेगा, ईडी को सामने करेगा। नहीं डरेंगे, नहीं डरेंगे, नहीं डरेंगे, नहीं डरेंगे। मोदी को हक की लड़ाई, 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 हक की लड़ाई से नहीं डरेंगे, हक की लड़ाई से नहीं डरेंगे। कुछ नहीं मिला, कुछ नहीं मिला, ईडी को कुछ नहीं मिला, ईडी को कुछ नहीं मिला। शेर।